Okay, evening ಡಿನ್ನರಿಗೆ ಬರೋಣ.
Dinner dinner you should be max by six thirty seven.
Six thirty seven.
Seven.
ನಾನು ಅನುಷ್ಕಾ ಶರ್ಮಾ ಮಾತಾಡಿರೋದನ್ನು ನೋಡಿದ್ದೀನಿ and Akshay Kumar promotes it very well.
ಹ್ಞೂ Oh very.
ಐದೂವರೆ ಆರೂವರೆಗೆಲ್ಲ ನೀವು ಮುಗಿಸ್ ಹೌದು.
ಹ್ಞೂ ಅವ್ರು ಪಾರ್ಟಿಗೆ ಹೋಗೋದಿಲ್ಲ, ಒಂಬತ್ತು ಗಂಟೆ ಆದಮೇಲೆ ಆಚೆನೂ ಹೋಗೋದಿಲ್ಲ ಅವರು.
ಹಾಂ, ಬಟ್ ಎಲ್ಲರ ಲೈಫಲ್ಲೂ ಹಿಂಗೆ ಸಾಧ್ಯ ಇಲ್ಲ.
ಹ್ಞೂ See, he did it. He is a star, okay.
ಹಾಂ.
ಅವ್ನು ಎಷ್ಟು ಜನಕ್ಕೆ ಎಷ್ಟು ಜನ ಎಷ್ಟು ಜನ ಅವರು ಪಾರ್ಟಿ ಕರೀತಾರೆ, but he sticks to his discipline.
ಹ್ಞೂ. But the only problem is everybody is not that blessed.
ಹ್ಞೂ
ಎಲ್ಲರೂ ಅಷ್ಟು, ಬಟ್ ಯಾ, ಅವರ ಅವರ ಹಾರ್ಡ್ ವರ್ಕಿಂದ ಬಂದಿರೋದು ಅದು.
<laughs> ಯಾ, ಅದು ಚಾಯ್ಸ್. ಹ್ಞೂ ಹ್ಞೂ
ಅಕ್ಷಯ್ ಕುಮಾರ್ ಅವರ ಜೀವನ ಕಟ್ಕೊಳ್ಳೋದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಬಂದಿದ್ದಾರೆ, ಹೌದು.
ಹೌದು ಹೌದು. ಹ್ಞೂ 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 ಯಾ,
But everybody is not that blessed. ಕೆಲವರಿಗೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೆಲಸ ಇರುತ್ತೆ.
ಇರುತ್ತೆ. ಹ್ಞೂ
ಅವ್ರು ಹೇಳ್ತಾರೆ, if I have my dinner by six o'clock ನನಗೆ ಕ್ರೇವ್ ಸ್ಟಾರ್ಟ್ ಆಗತ್ತೆ, ಹಂಗ್ರಿ ಆಗ್ತೀನಿ.
ಹ್ಞೂ ಹಂಗ್ರಿ. ಹ್ಞೂ
ಕೆಲವು ಸಲ ಆ ಕ್ರೇವ್ನ ಕಂಟ್ರೋಲ್ ಮಾಡೋಕ್ಕೆ ಹೋಗಿ ನೈಟ್ ಬಿಂಜ್ ಶುರು ಆಗ್ಬಿಡತ್ತೆ ಅಂತ.
ಹ್ಞೂ ಹೌದು, I can address this.
ಹಾಂ,
You know what, first of all ನಮ್ಮ ಈಟಿಂಗ್ ಶೈಲಿ ಚೇಂಜ್ ಮಾಡ್ಕೋಬೇಕು. ಯಾವ ರೀತಿ ತಿಂತೀವಿ ನಾವು?
ಓಕೆ. ಹ್ಞೂ
There is no connection only.
ಹ್ಞೂ
ಏನೋ ನೋಡ್ತಿರ್ತೀವಿ, ಟಿ ವಿ ನೋಡ್ತಿರ್ತೀವಿ, ಫೋನ್ ನೋಡ್ತಿರ್ತೀವಿ, ಯಾರ ಜೊತೆ ಮಾತಾಡ್ತಿರ್ತೀವಿ, and we gulp food, we don't chew food. Do you know we have to chew food at least twenty two times?
ಹ್ಞೂ
ಅಗ್ದು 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 ಹಸು ಥರ ಆಮೇಲೆ ತಿನ್ನಬೇಕು. ಆ ಥರ ತಿಂದರೆ ನಿಮ್ಗೆ ಖಂಡಿತ ಹೊಟ್ಟೆ ಹಸಿಯಲ್ಲ.
ಪಚನ ಪಚನ ಕ್ರಿಯೆ ಚೆನ್ನಾಗಿರ್ಬೇಕು.
ಹ್ಞೂ ಎಸ್ ಎಸ್ ಸೊ ಸ್ಲೋ ಆಗಿ ತಿನ್ನೋದು, ಯಾವ ಮೀಲಾದರೂ ಸರಿ ಸ್ಲೋ ಆಗಿ ತಿನ್ನಿ ಆ್ಯಂಡ್ ಮೈಂಡ್ಫುಲ್ನೆಸ್ ಆಗಿ ತಿನ್ ಇರಬೇಕು.
ಹ್ಞೂ ಹ್ಞೂ
ಸೊ ನಿಧಾನಕ್ಕೆ ತಿನ್ನು. You try that mindfulness you know eating.
ಹ್ಞೂ
Chew, ಚೆಂದಾಗಿ ಚೂ ಮಾಡಿ food. That's where first digestion happens, okay? ಅದು ಆ ಅದು ಸ್ಲೋ ಆವಾಗ ನೀವು ಕಡಿಮೆನೂ ತಿಂತೀರಾ, ಹೊಟ್ಟೆನೂ ತುಂಬುತ್ತೆ. ಆ್ಯಂಡ್ ಚಾಯ್ಸಸ್, ನಾನು ಹೇಳ್ದಂಗೆ ಕಾಂಪ್ಲೆಕ್ಸ್ ಕಾರ್ಬ್ಸ್ ತೊಗೊಂಡ್ರೆ, ಪ್ರೋಟೀನ್, ಅಡಿಕ್ವೇಟ್ ಪ್ರೋಟೀನ್ ತೊಗೊಂಡ್ರೆ ನೀವು ಬೆಳಗ್ಗೆ ಮೂರು ಗಂಟೆವರೆಗೂ ನಿಮ್ಗೆ ಹೊಟ್ಟೆ ಹಸಿಯಲ್ಲ.
ಹ್ಞೂ ಹ್ಞೂ ಹ್ಞೂ
So the way you eat, what you eat makes a very big difference. You definitely can do it. So ನೀವು ಅದು ನೀವು ಹೇಳ್ದಂಗೆ ನ್ಯೂಟ್ರಿಷನಿಸ್ಟ್ನ ಅಪ್ರೋಚ್ ಮಾಡಬೇಕು ಅವರು. ಸೊ ಅವ್ರು ಹೇಳ್ಕೊಡ್ತಾರೆ ಅವರು ಟಿಪ್ಸು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಿಮ್ಗೆ ಮಧ್ಯದಲ್ಲಿ ಹೊಟ್ಟೆ ಹಸಿದ್ರೆ you can have some vegetables, you can have water, but ಅವ್ರು ಬೇಡ, ಅದನ್ನು ತಿರಸ್ಕರಿಸ್ತಾರೆ ಅವರು.
ಹ್ಞೂ ಹ್ಞೂ ಓ, ಬೇಡ ಅಂತ ಹೇಳ್ತಾರೆ.
They want snacks only. <laughs> ತಂದಿಟ್ಕೊಂಡಿರ್ತಾರಲ್ಲ, ಅದು ಇದೆಯಲ್ಲ, ಆ್ಯಪ್ಸ್ ಇದೆಯಲ್ಲ, ತಂದು ಕೊಡುತ್ತೆ.
<laughs> ಬರ್ಗರ್, ಪಿಜ್ಜಾ. <laughs> ಓಕೆ, ಮೀಲ್ ಹೆಂಗಿರಬೇಕು ಡಿನ್ನರ್?
ಹ್ಞೂ ಲೈಟ್.
ಯಾಕೆಂದರೆ ತುಂಬ ಜನ ಅಗೇನ್ ಹಾಂ ತುಂಬ ಜನ ಏನು ಹೇಳ್ತಾರೆ ಅಂದ್ರೆ ಕಾರ್ಬ್ಸ್ ಅಂಡ್ ಕಂಟ್ರೋಲ್ ಮಾಡ್ತೀವಿ ನಾವು ರಾತ್ರಿ ಹೊತ್ತು, ಓನ್ಲಿ ಪ್ರೋಟೀನ್, ಫೈಬರ್, ಆದಷ್ಟು ಈ ರಾ ವೆಜಿಟೇಬಲ್ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತಾರೆ ರಾತ್ರಿ ಹೊತ್ತು, ಹೌದಾ?
<laughs> ಯಾ. ಹ್ಞೂ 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 ಹೌದು ಹೌದು ಹೌದು. ಡೈಜ್ ಡೈಜೆಷನ್ ಇಶ್ಯೂಸ್ ರಾ ಅಲ್ಲ, it's not cooked ಅಲ್ಲ.
ಹೇಗಿರಬೇಕು? ಹ್ಞೂ, ಸೊ ಹೇಗಿರ್ಬೇಕು?
So people who already have digestion issues shouldn't even be having raw raw food.
ಹ್ಞೂ ಹ್ಞೂ ಹ್ಞೂ
Cooked ಫುಡ್ಡೇ ತೊಗೋಬೇಕು ಅವರು. Okay, again you start with soup, again you start with salad, again you go with ಇದು ಮೇನ್ ಪ್ರೋಟೀನ್ ಆದಮೇಲೆ you will come for carbs.
ಹ್ಞೂ ಹ್ಞೂ ಹ್ಞೂ
ಅಷ್ಟರಲ್ಲಿ ನೀವು ಕಾರ್ಬ್ಸ್ ಕಡಿಮೆ ತಿಂತಿರ್ತೀರ, one chapati. Okay, if if you don't want to do carbs in the night, good, it's okay.
ಹ್ಞೂ
But protein, that meal should be wholesome. Meal should be wholesome.
okay. ಹ್ಞೂ
ಈಗ ಸಾಕಷ್ಟು ಮಿಲೆಟ್ಸಲ್ಲೂ ಎಷ್ಟು ಥರ ಮಾಡ್ಕೋಬೋದು ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಮಿಲೆಟ್ಸಲ್ಲಿ ನಾವು ಈಗ ಪ್ರೋಟೀನು ಬರುತ್ತೆ, ಫೈಬರು ಬರುತ್ತೆ, ಎಲ್ಲ ಬರುತ್ತೆ ಆ ಮಿಲೆಟ್ಸಲ್ಲಿ. ವೈಟಮಿನ್ಸ್, ಮಿನರಲ್ಸು, ಕಾಪ್ ಕಾಂಪ್ಲೆಕ್ಸ್ ಕಾರ್ಬ್ಸು ಎಲ್ಲ ಬರುತ್ತೆ. ನಾವು ತಿನ್ನೋ ಆಹಾರದಿಂದ ನಾನು ಹೇಳ್ದಂಗೆ ಎನರ್ಜಿ ಬೆಳೆಸ್ಕೋಬೋದು, ದೇಹದ ತೂಕ ಇಳಿಸ್ಕೋಬೋದು, ಕೂದಲು ಚೆನ್ನಾಗಿರುತ್ತೆ, ಮತ್ತು ಸ್ಕಿನ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಮ್.
So why not choose right stuff?
ಹ್ಮ್.
ಅದು ನಮ್ಮ ಕೈಯಲ್ಲಿದೆ.